ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿ ಗ್ಯಾಂಗ್ ಏನಿದೆಯಲ್ಲ, ಈಗ ಅವರ ಜೊತೆಯಲ್ಲಿರುವಂತಹ ಸಂಪರ್ಕದಲ್ಲಿ ಯಾರೆಲ್ಲ ಇದ್ರಲ್ಲ ಅವರಿಗೆ ಸಂಕಷ್ಟ ಎದುರಾಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ದರ್ಶನ್ ಜೊತೆ ಸಂಪರ್ಕದಲ್ಲಿದ್ದವರಿಗೆ ಸಂಕಷ್ಟ ಸಾಧ್ಯತೆ ಇದೆ. ನಟ ದರ್ಶನ್ ಅವರನ್ನ ಸಂಪರ್ಕಿಸಿರುವಂಥ ಪ್ರಭಾವಿಗಳಿಗೂ ಕೂಡ, ದರ್ಶನ್ ಆಗಿರ್ಬೋದು ಅಥವಾ ಪ್ರಭಾವಿಗಳಾಗಿರ್ಬೋದು, ಈ ಕೊಲೆ ಆದ ನಂತರ ದರ್ಶನ್ ಪ್ರಭಾವಿಗಳ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಆ ಪ್ರಭಾವಿಗಳು ಯಾರು, ಅವರಿಗೆ ಸಂಕಷ್ಟ ಎದುರಾಗತ್ತಾ? ಸೊ ಕೊಲೆ ಬಳಿಕ ಹಲವು ಪ್ರಭಾವಿಗಳನ್ನ ಸಂಪರ್ಕ ಮಾಡಿದ್ದಾನೆ ದರ್ಶನ್. ಇದರ ಹಿನ್ನೆಲೆಯಲ್ಲಿ ಪ್ರಭಾವಿಗಳಿಗೂ ಕೂಡ ತಟ್ಟಲಿದೆಯಾ ತನಿಖೆಯ ಬಿಸಿ ಅನ್ನುವಂಥ ಪ್ರಶ್ನೆಗಳು. ಅವರನ್ನ ನೋಟಿಸ್ ಕೊಡ್ತಾರಾ? ಆ ಪ್ರಭಾವಿಗಳನ್ನ ಕರೆಸಿ ವಿಚಾರಣೆಗೆ ಒಳಪಡಿಸ್ತಾರಾ? ಕೊಲೆಯ ನಂತರ ದರ್ಶನ್ ಸಂಪರ್ಕದಲ್ಲಿದ್ದವರಿಗೆ ಪೊಲೀಸ್ ನೋಟಿಸ್ ಕೊಡ್ತಾರಾ ಇಲ್ವಾ ಗೊತ್ತಿಲ್ಲ, ಕೊಡಲೇಬೇಕು. ಸೊ ಈಗ ಇರುವಂಥ ಪ್ರಶ್ನೆ ಏನು ಅಂತಂದ್ರೆ, ಬಂದು ವಿಚಾರಣೆಗೆ ಒಳಪಡಿಸಬೇಕಾಗತ್ತೆ. ಯಾಕೆ ಸಂಪರ್ಕ ಮಾಡಿದ್ರು? ಕೊಲೆಯಾದ ನಂತರ ಪ್ರಭಾವಿಗಳ ಜೊತೆ ನಿರಂತರವಾಗಿ ಫೋನ್ ಕಾಲ್ ಹೋಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಆ ಪ್ರಭಾವಿಗಳು ಯಾರು, ಅವರಿಗೆ ನೋಟಿಸ್ ಕೊಡುವಂಥ ಕೆಲಸ ಆಗತ್ತಾ ಇಲ್ಲ ಅನ್ನೋದು ಈಗ ಇರುವಂಥ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈ ಘಟನೆ ಆದ ನಂತರ ದರ್ಶನ್ ಪ್ರಭಾವಿಗಳಿಗೆ ಸಂಪರ್ಕ ಮಾಡಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆ ಪ್ರಭಾವಿಗಳು ಯಾರು ಅನ್ನುವಂಥ ಮಾಹಿತಿ ಏನಾದರೂ ಸಿಗ್ತಿದೆಯಾ ಅಥವಾ ಆ ಪ್ರಭಾವಿಗಳಿಗೆ ನೋಟಿಸ್ ಕೊಡ್ತಾರಾ?
ಹೇಮಕುಮಾರ, ಸದ್ಯಕ್ಕೆ ಕೊಲೆ ಪ್ರಕರಣ ನಡೆದ ನಂತರ ಅಂತಂದ್ರೆ ಏನು 8ನೇ ತಾರೀಕು ರೇಣುಕಾಸ್ವಾಮಿಯ ಕಿಡ್ನಾಪ್ ಆಗಿ ಕೊಲೆ ಆಗುತ್ತೆ. ಅದಾದ ಮೇಲೆ ನಿರಂತರವಾಗಿ ಈ ಆರೋಪಿಗಳು ದರ್ಶನ್ಗೂ ಕೂಡ ಕರೆ ಮಾಡ್ತಾರೆ. ದರ್ಶನ್ಗೆ ಕರೆ ಮಾಡಿ ವಿಷಯವನ್ನ ಮುಟ್ಟಿಸಿದ ಮೇಲೆ ಈ ಒಂದು ಕೇಸ್ನಿಂದ ಹೇಗಾದ್ರೂ ಬಚಾವಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ದರ್ಶನ್ ಕೂಡ ಪ್ಲಾನ್ ಮಾಡ್ಕೊಳ್ತಾರೆ. ಹೀಗಾಗಿ ತಮಗೆ ಗೊತ್ತಿರುವಂತಹ ಪ್ರಭಾವಿ ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಅವರಿಂದ ಕೆಲವೊಂದು ಮಾಹಿತಿಗಳನ್ನು ಕೂಡ ಪಡೆದುಕೊಂಡಿರುವಂತದ್ದು ಮತ್ತು ಈ ಕೇಸ್ನಿಂದ ಬಚಾವಾಗೋದಕ್ಕೆ ಏನೆಲ್ಲ ಮಾಡ್ಬೇಕು ಅದನ್ನೆಲ್ಲ ಮಾಡೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಹೀಗಾಗಿ 30 ಲಕ್ಷ ಡೀಲ್ ಮಾಡಿದ್ದು ಕೂಡ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಇದನ್ನ ರಿಮೈಂಡ್ ಅರ್ಜಿಯಲ್ಲೇ ಆ ಪೊಲೀಸರು ಕೂಡ ತಿಳಿಸಿದ್ದಾರೆ. ಸದ್ಯಕ್ಕೆ ಆ ದರ್ಶನ್ನ ಬಚಾವ್ ಮಾಡೋದಕ್ಕೆ ಅನೇಕ ರಾಜಕಾರಣಿಗಳು ಕೂಡ ಕರೆ ಮಾಡಿದ್ರು, ಪೊಲೀಸರಿಗೆ ಒತ್ತಡ ಹಾಕಿದ್ರು ಮತ್ತು ದರ್ಶನ್ ಕೂಡ ಈ ಕೊಲೆ ಆದ ಮೇಲೆ ಅನೇಕರಿಗೆ ಸಂಪರ್ಕ ಮಾಡಿದ್ರು ಅನ್ನೋ ಒಂದು ಆರೋಪಗಳು ಕೂಡ ಇರುವಂತದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಇವರ ಬಳಿ ದರ್ಶನ್ ಏನು ಮಾತನಾಡಿದ್ರು, ಕೊಲೆಯ ಬಗ್ಗೆ ಏನೆಲ್ಲ ಆ ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ನೋಟಿಸ್ ಕೊಟ್ಟು ಕರೆಸುವಂತಹ ಕೆಲಸವನ್ನು ಕೂಡ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಇದರಿಂದಾಗಿ ಈ ಪ್ರಭಾವಿ ವ್ಯಕ್ತಿಗಳು ಏನಿದ್ದಾರೆ, ದರ್ಶನ್ ಪ್ರಕರಣದಲ್ಲಿ ಮಾತನಾಡೋದರಾಗಿರಬಹುದು ಅಥವಾ ಪೊಲೀಸರಿಗೆ ಒತ್ತಡವನ್ನ ಹಾಕಿದವರಾಗಿರ್ಬೋದು, ಇವ್ರಿಗೂ ಕೂಡ ಈಗ ಸಾಕಷ್ಟು ನಡಕ ಶುರುವಾಗಿದೆ. ಆ ವಾಟ್ಸ್ಆಪ್ ಮತ್ತು ಕಾಲ್ ಹಿಸ್ಟ್ರಿಯನ್ನ ಕಂಪ್ಲೀಟ್ ಆಗಿ ಜಾಲಾಡಿರುವಂತಹ ಪೊಲೀಸರು ಆ ದರ್ಶನ್ ಮೊಬೈಲ್ ನಲ್ಲಿ ಇರುವಂತಹ ಕಾಂಟ್ಯಾಕ್ಟ್ ಲಿಸ್ಟ್ ಅನ್ನು ಕೂಡ ಜಾಲಾಡಿದ್ದಾರೆ. ಅದೇ ರೀತಿಯಾಗಿ ದರ್ಶನ್ ಯಾರ ಜೊತೆ ವಾಟ್ಸ್ಆಪ್ ಕಾಲ್ ನಲ್ಲಿ ಮಾತಾಡಿದ್ದಾರೆ, ಯಾರ ಜೊತೆ ನಾರ್ಮಲ್ ಕಾಲ್ ಅಲ್ಲಿ ಮಾತಾಡಿದ್ದಾರೆ, ದರ್ಶನ್ಗೆ ಯಾರು ಕರೆ ಮಾಡಿದ್ದಾರೆ ಕೊಲೆಯಾದ ನಂತರ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಒಂದು ಲಿಸ್ಟ್ ಅನ್ನ ರೆಡಿ ಮಾಡ್ಕೊಂಡಿರೋ ಬಗ್ಗೆ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇದರಿಂದಾಗಿ ಇವರಿಗೆ ನೋಟಿಸ್ ಅನ್ನು ಕೊಟ್ಟು ಕರೆಸುವಂತಹ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ದರ್ಶನ್ಗೆ ಕೊಲೆ ಆರೋಪಿ ದರ್ಶನ್ ಬೆಂಬಲಕ್ಕೆ ನಿಂತಿರೋರು ಮತ್ತು ಆತನ ಜೊತೆ ಸಂಪರ್ಕದಲ್ಲಿ ಇರೋರ್ಗೂ ಕೂಡ ಈಗ ಸಂಕಷ್ಟ ಎದುರಾಗ್ತಿದೆ. ಮುಂದಿನ ದಿನಮಾನಗಳಲ್ಲಿ ಇವ್ರಿಗೂ ಕೂಡ ನೋಟಿಸ್ ಅನ್ನು ಕೊಟ್ಟು ವಿಚಾರಣೆಗೆ ಕರೆಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಹೇಮಕುಮಾರ್.
ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.